ಇದನ್ನು RS ಕಿಚನಲ್ಲಿ ತಗೊಂಡೋಗಿ ಮಾಡೋದೇ ಒಂದು ಅದ್ಭುತ. ಅಂದರೆ ಅಡುಗೆ ಮಾಡೋದು ಅದ್ಭುತ ಅಂತ ನಾನು ಹೇಳ್ತಾ ಇಲ್ಲ, ನಮ್ಗೆ ಈ ಸೊಪ್ಪು ಸಿಕ್ಕೋದೇ ಅದ್ಭುತ ಇದು. ನಮಸ್ಕಾರ, ನಮ್ಮ ವೀಕ್ಷಕರೆಲ್ಲರೂ RS ಕಿಚನ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂದರೆ, ಈಗ ಸುಮಾರಾಗಿ ತರಕಾರಿ ಸೊಪ್ಪುಗಳು ತಿಂದರೆ ಜನಗಳಿಗೆ ಆರೋಗ್ಯ ಅಂತ ಎಲ್ಲರೂ ಕಾಮನ್ ಅದು ಡೈಲಾಗು, ಎಲ್ರಿಗೂ ಗೊತ್ತೇ ಇರುತ್ತೆ ಆ ಡೈಲಾಗು. ಸೊಪ್ಪು ತರಕಾರಿ ತಿಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಈಗೆಲ್ಲ ಹೈಬ್ರಿಡ್ ಸೊಪ್ಪುಗಳು, ಹೈಬ್ರಿಡ್ ಈಗ ಹೈಬ್ರಿಡ್ ತರಕಾರಿಗಳು, ಹೈಬ್ರಿಡ್ ಸೊಪ್ಪು, ಎಲ್ಲನೂ ಸೊಪ್ಪುಗಳೆಲ್ಲ ಹೈಬ್ರಿಡ್ ಮಯ ಆಗ್ಬಿಟ್ಟಿದೆ. ಅಂದರೆ ಅದು ಹಿಂದಿನ ಕಾಲದಲ್ಲಿ ಅಂದರೆ ನಮ್ಮ ಬಾಲ್ಯದಲ್ಲಿ ನಾವು ನೋಡಿದ್ದೀವಿ, ಅದು ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ, ಹಳಬರಿಗೆ ಗೊತ್ತಿರುತ್ತೆ. ಈಗ 50-60 ವರ್ಷ ಆಗಿರೋ, 40 ವರ್ಷ ಆಗಿರೋ ಸಾಮಾನ್ಯ ಗೊತ್ತಿರುತ್ತೆ. ಈಗಿನ ಕಾಲದಲ್ಲಿ ಅದು ಗೊತ್ತಿರೋದೇ ಇಲ್ಲ. ಆ ಸೊಪ್ಪು ಏನಂದರೆ ಒಣಗನ್ ಸೊಪ್ಪು ಅಂತ ಕೇಳ್ಬೋದು ನೀವು. ಮೊದಲು ಹಳಬರು ಅಂದರೆ ಹಿರಿಯರಿದ್ದಾಗ ಈ ಊರ ಹತ್ರ ಇರೋ ಕೆರೆಗಳಲ್ಲಿ ಇರ್ತಾ ಇತ್ತದು ಒಣಗನ್ ಸೊಪ್ಪು ಅಂತೇಳಿ ಅಂತ. ಆ ಒಣಗನ್ ಸೊಪ್ಪಿಗಂದ್ರೆ ಒಂದು ಟೈಮಲ್ಲಿ ಒಂದು ದಿವ್ಸಕ್ಕಾಗಷ್ಟು ಸೊಪ್ಪನ್ನ ನಾವು ಸ್ಟಾಕ್ ಮಾಡ್ಬೇಕಂತ ತಗೋಬೇಕಂದ್ರೆ ಮನೆ ಮಂದಿ ಎಲ್ಲ 8ರಿಂದ 10 ಜನ ಮನೆಯಲ್ಲಿದ್ರೆ ಎಲ್ಲರೂ ಹೋಗಿ ಅದನ್ನು ಹಾರ್ವೆಸ್ಟ್ ಮಾಡಿ ಕಿತ್ಕೊಂಡು ಬರ್ತಾಯಿದ್ರು. ಚಿಕ್ಕ ಚಿಕ್ಕ ಸುಳಿಗಳ ಥರ ಅದು ಕೆರೆನಲ್ಲಿ ಹಾರ್ವೆಸ್ಟ್ ಮಾಡಿ ತಗೊಂಬಂದು ಮನೇಲಿ ಮಾಡಿದ್ರೆ ಆ ಟೇಸ್ಟಿಗೆ ಯಾವುದಕ್ಕೂ ಸಮ ಇಲ್ಲ. ಈಗಿನ ಹೈಬ್ರಿಡ್ ಸೊಪ್ಪು ತರಕಾರಿಗಳೆಲ್ಲ ಅದ್ರ ಮುಂದೆ ನಿಲ್ಲೋದಕ್ಕೆ ಚಾನ್ಸೇ ಇಲ್ಲ. ಅದನ್ನ ಇಷ್ಟೊಂದು ಪೀಠಿಕೆ ಏನಾಗ್ತಿದ್ದೀನಿ ಅಂದರೆ, ಈಗ ನಮಗೆ ನಮ್ಮ ತೋಟದ ಹತ್ರ ಜಮೀನ್ ಹತ್ರ ಒಂದು ಕಾಣಿಸಿದೆ ಆ ಸೊಪ್ಪು, ಅದು ನಮ್ಮ ವೀಕ್ಷಕರಿಗೋಸ್ಕರ ಅದನ್ನು ಒಣಗನ್ ಸೊಪ್ಪು ಅಂತೇಳಿ ಅಂತ. ಈಗ ಮಾರ್ಕೆಟಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಕಿತ್ಕೊಂಬಂದು ಕೆಲವರು ಮಾರ್ತಾ ಇರ್ತಾರೆ, ಅದು ಗೊತ್ತಿರುತ್ತೆ ಕೆಲವರಿಗೆ. ಅದು ನೀವು ನೋಡ್ಬೋದು, ಇಲ್ಲಿ ಈ ಕಾಲುವೆನಲ್ಲಿ ಬೆಳ್ಕೊಂಡಿದೆ ಇದು ನ್ಯಾಚುರಲ್ ಆಗಿ. ಅದನ್ನ ಈಗ ತೋರಿಸಿಲ್ಲ ನೋಡಿ, ನ್ಯಾಚುರಲ್ ಆಗಿ ಈಗ ಬೆಳ್ಕೊಂಡಿದೆ ಇದು. ಇಲ್ಲಿ ಗಮನಿಸ್ಬೋದು ಕಾಲುವೆನಲ್ಲೆಲ್ಲ ನೀವು. ಈಗ ಅದನ್ನ ನಾವು ಕಿತ್ಕೊಂಡೋಗಿ ಯಾವ ಥರ ಕಿತ್ಕೊಂಡು ಹೋಗ್ಬೇಕು ಅಂತ ನೀವು ಇಲ್ಲಿ ನೋಡಿ. ಇದು ಮೊದಲು ಕೆರೆಗಳಲ್ಲಿ ಕಾಣಿಸ್ತಾ ಇತ್ತು. ಅಂದ್ರೆ ಕೆರೆಗಳಲ್ಲಿ ಇಷ್ಟು ಸೊಂಪಾಗಿ ಅಂದ್ರೆ ಇಷ್ಟು ಚೆನ್ನಾಗಿ ಬೆಳೆದಿರ್ತಾ ಇರ್ಲಿಲ್ಲ ಇದು. ಇಲ್ಲಿ ನೀರಾವರಿ ಜಮೀನಲ್ಲಿ ಪಕ್ಕದಲ್ಲಿರೋದ್ರಿಂದ ಇದು ಇಷ್ಟು ಉಲ್ಸಾಗಿ ಬೆಳೆದಿದೆ ಇದು. ನೋಡಿ, ಇದನ್ನ ತಗೊಂಡೋಗಿ ನೋಡಿ, ಈ ತರ ಕೊನೆಗಳಲ್ಲಿ ಗಿಲ್ಕೊಂಡು ಹೋಗ್ತಾ ಇದೆ ಮೊದಲು. ಈ ತರ ಚಿಕ್ಕ ಚಿಕ್ಕದಾಗಿ ಕಿತ್ಕೊಂಡು ಅದನ್ನ ಮನೇಲಿ ತಗೊಂಡೋಗಿ ಮಾಡೋದು ಅದು. ಮೊದಲು ಅದನ್ನ ಈ ತರ ಒಂದು ಟೈಮ್ಗೆ 2 ಟೈಮ್ಗೆ ಅಡುಗೆದಕ್ಕೆ ಸೊಪ್ಪು ಬೇಕಂದ್ರೆ ಒಂದು 7-8 ಜನ 2-3 ಅವರ್ ಕೆಲಸ ಮಾಡ್ಬೇಕಾಗಿತ್ತು ಅದನ್ನ. ಈಗ ನಮಗೆ ಇಲ್ಲಿ ಸ್ವಲ್ಪ ಜಾಗದಲ್ಲಿ ಯಥೇಚ್ಛವಾಗಿ ಸಿಗ್ತಾ ಇದೆ. ಅದನ್ನ ಯಾವ ರೀತಿ ಮಾಡಬೇಕು ಮತ್ತು ಈ ಕಡೆ ನಾನು ಅದನ್ನ ಯಾವ ರೀತಿ ಮಾಡಬೇಕು ಮತ್ತು ಟೇಸ್ಟಿಯಾಗಿ ಯಾವ ರೀತಿ ಮಾಡಬೇಕು ಅಂದ್ಬಿಟ್ಟು ಈಗ ವೀಕ್ಷಕರಿಗೆ ಕಿತ್ಕೊಂಡೋಗಿ ಈಗ ಮಾಡಿ ತೋರಿಸ್ತಾ ಇದೀವಿ RS ಕಿಚನಲ್ಲಿ. ಇದನ್ನ RS ಕಿಚನಲ್ಲಿ ತಗೊಂಡೋಗಿ ಮಾಡೋದೇ ಒಂದು ಅದ್ಭುತ. ಅಂದರೆ ಅಡುಗೆ ಮಾಡೋದು ಅದ್ಭುತ ಅಂತ ನಾನು ಹೇಳ್ತಾ ಇಲ್ಲ, ನಮ್ಗೆ ಈ ಸೊಪ್ಪು ಸಿಕ್ಕೋದೇ ಅದ್ಭುತ. ಇದು ಒಣಗನ್ ಸೊಪ್ಪು ಅಂತೇಳಿ. ಇದ್ರ ಟೇಸ್ಟ್ ಮುಂದೆ ಯಾವ ಸೊಪ್ಪಿನ ಟೇಸ್ಟ್ ನಿಮಗೆ ನಿಲ್ಲೋದಿಲ್ಲ ಇದು. ಈಗ ನಮಗೆ ನ್ಯಾಚುರಲ್ ಮಶ್ರೂಮು ಮತ್ತು ಹೈಬ್ರಿಡ್ ಮಶ್ರೂಮ್ಗೆ ಡಿಫ್ರೆನ್ಸ್ ಇರ್ತಲ್ಲ ಅಷ್ಟೇ. ನ್ಯಾಚುರಲ್ ಆಗಿ ಬೆಳೆಯೋ ಮಶ್ರೂಮ್ ಮುಂದೆ ಹೈಬ್ರಿಡ್ ಮಶ್ರೂಮು ಯಾವ ಲೆಕ್ಕ ಇರೋದಿಲ್ಲ. ಆ ಥರ ಈ ಸೊಪ್ಪು ಮುಂದೆ ಹೈಬ್ರಿಡ್ ಸೊಪ್ಪುಗಳು ಯಾವುದೂ ನಿಲ್ಲೋದಿಲ್ಲ. ಈಗ ನಮ್ಮ RS ಕಿಚನಲ್ಲಿ ನಮ್ಮ ವೀಕ್ಷಕರಿಗೋಸ್ಕರ ಇದನ್ನು ತಗೊಂಡೋಗಿ ಯಾವ ರೀತಿ ಅಡುಗೆ ಮಾಡಬೇಕು ಟೇಸ್ಟಿಯಾಗಿ ಮತ್ತು ಹೆಲ್ತಿಯಾಗಿ ಅಂತ ಈಗ ತೋರಿಸ್ತೀವಿ. ಇದನ್ನ ಹಾರ್ವೆಸ್ಟ್ ಮಾಡಿದ್ದೀವಿ. ಇದನ್ನ ತಿನ್ನೋದಕ್ಕೆ ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ಅಂದರೆ ಅದನ್ನು ಕಿತ್ಕೊಳ್ಳೋದಕ್ಕೂ ಅಷ್ಟೇ ತಾಳ್ಮೆ ಮುಖ್ಯ. ಯಾಕಂದರೆ ಅಷ್ಟು ಬೇಗ ಸಿಕ್ಬಿಡಲ್ಲ ಇದು. ನಿಧಾನ ಕಿತ್ಕೊಂಡು ಈಗ ಮೋಸ್ಟ್ಲಿ ನಾವು ಹೆಚ್ಚು ಕಡಿಮೆ ಒಂದು ಅವರ್ ಇದನ್ನು ಕಿತ್ಕೊಂಡ್ಮೇಲೆ ಇವಾಗ ಇದನ್ನು ತಗೊಂಡೋಗ್ತಾ ಇದ್ದೀವಿ ಮನೆಗೆ. ನಾವು ವೀಕ್ಷಕರಿಗೋಸ್ಕರ ಇದನ್ನು ರುಚಿಯಾಗಿ ಯಾವ ಥರ ಮಾಡ್ಬೋದು ಅಂತ ತೋರಿಸ್ಕೊಡ್ತೀವಿ. ಇದನ್ನ ಈಗ RS ಕಿಚನಲ್ಲಿ ಹೋಗಿ ವಿಡಿಯೋ ನೋಡ್ಕೊಂಬನ್ನಿ. ಆಮೇಲೆ ಅಷ್ಟೇ ಚೆನ್ನಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬು ಮಾಡ್ಕೊಳ್ಳಿ.